ಈಗ ನಾ ಅರ್ಧ ಮತ್ತು ಶಾಪಿಂಗ್ ಮಾಡಿದ್ವಿ ಮತ್ತು ರೂಮಿಗೆ ಬಂದ್ವಿ.
ಅರ್ಧ ಅರ್ಧ ಅನ್ನಕ ಅರ್ಧ ಎಲ್ಲಿ ಮಾಡಿ ನಾನು ಒಂದ್ ಅಂಗಿ ತಗೊಂಡು ಅಷ್ಟೇ.
ಇನ್ನೇನು ಊಟ ಮಾಡಿ ಮತ್ತೆ ಹೋದನ ಈಗ?
ಹೋಗೋಣ ಅಂತ ಸ್ವಲ್ಪ ಹೊತ್ತು. ಆಮೇಲೆ ಒಂದು ಸರಿ ಬದಾವ ಒಗದಾಕಿ ಹೋಗೋಣ.
ಸುಮ್ಮನೆ ಮಿಸೆಡ್ಸಿಗೆ ಹೇಳ್ತೀನಿ ನಿನಗೆ.
ಹಂಗಾಗಂತೆ.
ನೋಡ್ರಿ, ಜೈರಾನ್ ಡ್ರೆಸ್ ಏನು ಸೂಪರ್ ಐತಿ. ಜರ ಮಸ್ತ್ ಕಾಣೈತಿ ಅದ್ರಾಗ.
ಏ, ಇದು ನನ್ನ ಡ್ರೆಸ್ ಅಲ್ಲ. ಸಾನಿಯಾ ನಾನೇ ಚಾಯ್ಸ್ ಮಾಡಿ ತಗೋ ಸಾನಿಯಾ ನೋಡೋಣ ಅಂದಿದ್ದೆ. ನನಗೇನ ಕರೆಕ್ಟ್ ಆದ್ರೆ ನಾನು ಒಂದು ತಗೋಬೇಕಂತ ಟ್ರೈ ಮಾಡೇನ್ರಿ.
ಏ, ಮಸ್ತ್ ಆಗೈತಿ ಜರ, ಸೂಪರ್ ಆಗೈತಿ. ಸುಲ್ತಾನ ಚಡ್ಡಿ ಅಂಗಿ.
ಇವ್ರು ಅಜ್ಮೀರ್ ಬಂದಿಲ್ಲ, ಗೋವಾ ಬಂದಾರ, ಗೋವಾ. ಅಲ್ಲ, ಈಗ ಹೋಗ್ಲಿ ಬಿಡ. ಈಕೆ ಸಾನಿಯಾ ಅಂದದ ನಾನು ಸುಲ್ತಾನ್ ನೋಡಿ. ಓಯ್ ಚಾಚಿ, ಸುಲ್ತಾನ್ ನೋಡಿ ಗೋವಾ ಬಂದಾನ.
ಸುಲ್ತಾನ್ ಚಡ್ಡಿ ಅಂಗಿ, ಸುಲ್ತಾನ್ ಚಡ್ಡಿ ಅಂಗಿ, ಮುನ್ನೂರು ಚಡ್ಡಿ ಅಂಗಿ. ಸಮಾನ ನಾನು ತಗೊಂಡ್ ಬಿಡ್ತೇನೆ ಈಗ ಚಡ್ಡಿ ಅಂಗಿ. ಹಾ.
ಇವ್ ನೋಡ್ರಪ್ಪ, ನಾವು ತಾರಾಗಡಕ್ಕೆ ಹೋಗಿ ಬಂದ್ವಿ ರೀ. ಹೋಗಿ ಬಂದ್ಮೇಲೆ ಈಗ ರಾತ್ರಿ ಊಟಕ್ಕೆ ವ್ಯವಸ್ಥೆ ಮಾಡಾಕತ್ತಾಳ್ರಿ ನಮ್ಮ ಸಫಿಯ. ಈಗ ಅನ್ನಕ್ಕೆ ಇಟ್ಟಾಳ್ರಿ. ಆಮೇಲೆ ಚಪಾತಿ ಹಿಟ್ಟು ನಾದಿಟ್ಟಾಳ್ರಿ. ಆಮೇಲೆ ಅದ್ರ ಪಲ್ಯವ ಚಿಕನ್.
Chicken mutton.
ನೋಡ್ರಿ, ಚಿಕನ್ ಮಟನ್ ಅಂತ್ರಿ. ನಮ್ಮ ಸಫಿಯ ಕುಕಿಂಗ್ ಮಸ್ತ್ ಮಾಡ್ದಾಳ್ರಿ. ನಿನ್ನೆ ಆಗಿತ್ರಿ ಬದ್ನಿಕಾಯಿ ಪಲ್ಯ, ಏನ ಬ್ಯಾಳಿ ಸಾರು, ಅನ್ನ ಮಸ್ತ್ ಆಗಿತ್ತು.
ಅನ್ನ ಬದ್ನಿಕಾಯಿ ಪಲ್ಯ ನಾ ಮಾಡಿದ್ದೆ. ಚಿಕನ್ ಇದು ಬ್ಯಾಳೆ ಸಾರು ಜರಪ ಮಾಡಿದ್ದೆ.
ಹೌದನ? ಭಾರಿ ಆಗೈತ್ರಿಪ್ಪ. ನಮ್ಮ ಮಕ್ಳು ಹೇಳ್ಬೇಕಂದ್ರೆ ಎಲ್ಲರ ನಂಬರ್ 1.
ಮತ್ತು ನೀವು ಅಷ್ಟು ಐದು ಮಂದಿ ನಂಬರ್ 1 ಅಂತೀರಲ್ಲ.
ಹೌದು.
ನಿಮ್ಮ ಮಕ್ಕಳು ನಾವು ನಂಬರ್ 1, ನಂಬರ್ 100 ನಾವು.
Thank you, thank you. ಮತ್ತು ಮ್ಯಾಲೆ 100 ಅನ?
ಮತ್ತೆ.
ಅಡ್ಗಿ ಪಟ ಪಟ ಆಗ್ಬೇಕೆ. ಅಡ್ಗಿ ಮಾಡಿಟ್ಟು ಹೋಗಿ ಏನ್ ಮಾಡ್ಬೇಕು ಮತ್ತೆ?
ನಾ ಮಾಡ್ತೇನೆ ಬಿಡು, ನಿಮ್ಗೆ ಯಾರು ಮಾಡಕ್
ಏನ್ ಅಡ್ಗಿ ಮಾಡೋದು?
ಮತ್ತೆ ಏನ್ ಮಾಡ್ಲಿ?
ಈಗ ನೋಡ್ರಿ, ಅಡ್ಗಿ ಮಾಡಿಟ್ಟೆ. ಮತ್ತು ನಾವು ಎಲ್ಲಿ ಹೋಗ್ಬೇಕ್ರಿಪ್ಪ ಅಂದ್ರೆ ಶಾಪಿಂಗ್ ಮಾಡಕ್ ಹೋಗ್ಬೇಕು. ಯಾಕಂದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಶಾಪಿಂಗ್ ಇನ್ನು ಮಟ್ಟ ಯಾರು ಮಾಡಿಲ್ರಿ. ನಜ್ಮಾ ಮಾಡಿಲ್ಲ, ಸೊಪ್ಯಾ ಮಾಡಿಲ್ಲ, ಜೈರಾ ಮಾಡಿಲ್ಲ, ನಸರಿನ್ ಮಾಡಿಲ್ಲ. ಆಮ್ಯಾಗ ಇನ್ನೊಂದು ಏನ್ರಿಪ್ಪ ಅಂದ್ರೆ ನಾವು ನಾಳೆ ಬೆಳಗ್ಗೆ ಎದ್ದು ಹೋಗ್ಬೇಕು. ಸೊ ಈಗ ಅಡ್ಗೆ ಮಾಡಿಟ್ಟೆ ಶಾಪಿಂಗ್ ಮಾಡಕ್ ಹೋದ್ರಿಪ್ಪ ಅಂತ ಹೇಳಿದ್ರೆ ಪೂರಾ ಕಂಪ್ಲೀಟ್ ಶಾಪಿಂಗ್ ಮಾಡ್ಕೊಂಡು ಬರೋದು ನೋಡ್ರಿ ಮತ್ತೆ ನಾವೀಗ.
ಬರ್ರಿ ಮತ್ತೆ.
ಹೆಚ್ಚಿದ ಈರುಳ್ಳಿ.
ಏ, ಏ, ಗ್ಯಾಸ್ ಏ, ಏ.
ಇವತ್ತು ಸ್ಪೆಷಲ್ ಚಿಕನ್ ಏನ? ಚಿಕನ್ ಲೆಗ್ ಪೀಸ್ ಇಲ್ಲ. ವಾವ್. ಎಣ್ಣೆ ಫುಲ್ ಕಾದೈತಿ.
ರುಚಿಗೆ ತಕ್ಕಷ್ಟು ಉಪ್ಪು. ಮುನ್ನ, ಮುನ್ನ, ಪಟ ಪಟ ತಗೋರಿ, ಎಲ್ಲ ಮಸಾಲೆ ಆಗೈತಿ, ಹೋಗಿ ಹಾಕ್ಸ್ಕೊಂಬರ್ರಿ. ಏನ್ ಮಸಾಲೆ? ಯಾವ ಮಸಾಲೆ ಅದ?
ಅರಶಿನ, ಅರಶಿನ, ಅರಶಿನ.
ಅರ್ಶಿನ ಏನ ಅದು? ಈಗ ಚಾಲು ಶಾಪಿಂಗ್ ನಮ್ದು.
ಬ್ಯಾಗ್ ಗೊತ್ತಾಗೋದಿಲ್ಲ.
ಆ ಬ್ಯಾಗ್ ಬರ ತುಂಬೇಕನೇ ಇವತ್ತೆ?
ತುಂಬಿ ಮತ್ತೆ ಎರಡನೇ ಚೀಲಕ್ಕೆ ಬರ್ತೈತೇನು ಯಾರಿಗೆ ಗೊತ್ತು.
ರೂಮಿಗೆ ಆಮ್ಯಾಗ ರೋಡಿಗೆ ಭಾಳ ದೂರ ಇಲ್ರಿ. ಹಿಂಗಾಗಿ ನಾವು ಹಿಂಗೆ ಹೋದ್ರೆ ರೋಡ್ ಬರ್ತೈತಿ, ಹಿಂಗೆ ಹೋದ್ರೆ ರೂಮ್ ಬರ್ತೈತಿ ನಮ್ದು. ಸಂಜೆ ಆತ್ರಿಪ್ಪ ಅಂತಂದ್ರೆ ಗದ್ದಲ ನೋಡ್ರಿ ಇಲ್ಲಿ ಯಾವ ಪರಿ ಇರ್ತೈತಿ. ಈ ಡ್ರೆಸ್ ನಾವು ಮೊನ್ನೆ ನೋಡಿದ್ದು ಇದನ್ನೇ, ಈಗ ತಗೋಬೇಕಂತ ಬಂದೇವಿ. ಈಗ ಡ್ರೆಸ್ ನಾವು ತಮನ್ನ ತಗೋತೀವಿ ನೋಡ್ರಿ. ಹೆಂಗೆ ಚಲೋ ಆಗತ್ತ ತಮನ್ನ ಇದು?
ಹಾಂ, ಚಲೋ ಆಕತ್ರಿ, ಮಸ್ತ್ ಆಕತ್ರಿ.
ಇದೇ ಇರಲಿ. ಈಗ ನಾವು ಒಡ್ನಿ ತಗೊಳ್ಳೋದು?
ಹಾಂ, ಒಡ್ನಿ ತಗೊಳೋದ್ರಿ.
ಹೆಂಗಂತ ಒಡ್ನಿ?
150 ರೂಪಾಯಿಗೆ ಎರಡು ಅಂತ್ರಿ.
150 ರೂಪಾಯಿ ಕಿಲೋ.
ಹಾಂ.
ನೋಡ್ರಿ ಹೆಂಗೆ ಮಾಡ್ತೀರಿ. ನಿನ್ನೆಲ್ಲಿ ಡ್ರೆಸ್ಸಿಂಗ್ ಹಾಕೊಂಡು ನಾವು ಫೋಟೋ ತೆಗ್ಸಿದ್ವಿ. ಆವಾಗ ಸೋನುಗ ಹೀರೋನುಗೂ ಡ್ರೆಸ್ ಹಾಕಿದ್ರೆ ಅವಿಬ್ರು ಮಸ್ತ್ ಕಾಣಾಕ್ತಿದ್ರೆ.
ಸೂಪರ್ ಆಗಿದ್ದು ಅವು.
ಹಿಂಗಾಗಿ ಅವ್ರ ಸಂಬಂಧ ಏನ್ರಿಪ್ಪ ಅಂತ ಹೇಳಿದ್ರಿ ಇವತ್ತೆ ಈ ಡ್ರೆಸ್ ನೋಡ್ರಿ.
ಮಸ್ತ್ ಅದಾವ್ರಿ.
ಭಾರಿ ಚಂದ ಕಾಣ್ತ ಹುಡುಗರಿಗೆ ಇವು. ನಮಗೆ ಖುಷಿ ಆತ, ಇವರು ಅಲ್ಪ ಸ್ವಲ್ಪ ಕನ್ನಡ ಮಾತಾಡ್ತಾರೆ.
ಹೌದ್ರಿ. शाल अच्छा वाला दे दे.
ये अच्छा वाला ये दिया, ये अच्छा वाला लो, ये वाला।
ಸುಮ್ಮನೆ ಶಾಲ್ ಅಂತ ಹೇಳಿದ್ರೆ ನಮ್ಮ ಅವಾಗ ಭಾಳ ಇಷ್ಟ.
ಹೌದ್ರಿ. ತೊಗೊಳಂತ.
ತಗೊಂಬಿಡ ಮತ್ತೆ ಇದು.
ಒಂದು ಅಮ್ಮ ತೊಗೊಳಂತ.
ಚಲೋನೇ ಐತಿ.
ಇದು ಚಾಕ್ಲೇಟ್ ಕಲರ್ का नीचे वाला, हाँ. वो भी दे दो. ನಾನು ये देखिए.
दो जिसका लेगा लो।
ये ऊपर का.
ಮತ್ತೆ ಡ್ರೆಸ್ ತೊಗೊಳೋದು ಈಗ?
ಸಾನ್ಯಾಗ್ರಿ ಇವು ಅಲ್ಲಿ ಹುಬ್ಳಿ ಒಳಗ 1300, 1400 ರೂಪಾಯಿ ಅದಾವಂತ್ರಿ.
ಹಾಂ.
ನನ್ನ ಹತ್ರ ಹೇಳಿದ್ಲ, ಇಲ್ಲಿ ಬರೀ 500 ರೂಪಾಯಿ ಒಂದು ಅದಾವ್ರಿ.
ತೊಗೊಂಬಿಡ್ರಿ ಮತ್ತೆ.
ಎಲ್ಲವ ಹೇಳುದು.
ಅಜ್ಮೀರ್ ಮಾರ್ಕೆಟ್ ಯಾವಾಗ ಮುಗಿತೋ ಏನೋ ಗೊತ್ತಿಲ್ರಿ. ಒಟ್ಟು ಬೆಳ್ತನಕ ಅಂಗಡಿ ಚಾಲು ಇರ್ತಾವು. ಇವ್ರದ್ದು ಬೆಳ್ತನಕ ವ್ಯಾಪಾರ ನೋಡ್ಬೇಕ್ರಿ ಇವತ್ತು. ನಿಮ್ದು ಬೆಳ್ತನಕ ವ್ಯಾಪಾರ ಇವತ್ತು?
ಮತ್ತೆ ಇನ್ನೊಂದು 2 ದಿನ ಇದ್ರಂದ್ರೆ ದಿನ ಆರ್ಡರ್ ಮಾಡಕ್ ಬರ್ತದ. ಮತ್ತೆ ನಾಳೆ ಹೋಗಾರ ಅದೀವಲ್ರಿ, ಇವತ್ತು ಬೆಳತನ ಮಾಡೋದ.
ಏನು ಮಾಡ್ತೀರಿ? ನೋಡೋದು ತಗೊಳ್ಳೋದು. ನೆಕ್ಲೆಸ್, ಬಳಿ, ಕಿವ್ಯಾಗಿನ್ನು. ಏನೋ ಬರ್ತಾ ಬರ್ತಾ ಬ್ಯಾಗ್ ವಜಾತ್ ವಜಾತನ.
ತುಂಬಕ ಬಂದ್ರದಾಗ್ಲೇ.
ಈಗ ಸಾನ್ಯಾ ಡ್ರೆಸ್ ತೊಗೊಂಡ್ರಿ, ತಮನ್ನ ಡ್ರೆಸ್ ತಿನ್ನು. ಸುಮಾರು ತಮನ್ನ ಡ್ರೆಸ್ ತೊಗೊಂಡಿಲ್ಲ ನಾವು? ತೊಗೊಂಡಿವಲ್ಲ. ಮತ್ತೇನು ವಾಚನ ಈಗ?
ಏ ಖರಾಬ್ ಹೋತ ಮಾ ಸೈತಾನ.
ನಮ್ಮ ಜೈರಾರ್, ಸೊಫಿಯಾ, ನಜ್ಮಾ ಅವರೆಲ್ಲ ಎಲ್ಲ ಶಾಪಿಂಗ್ ಮಾಡಕತ್ತಾರ ಗೊತ್ತಿಲ್ಲ. ಹಾಂ, ಸಣ್ಣ ಏನಿದೆ ವಾಚೆ? ಬಾ, ಕ್ಯಾಲ್ಕುಲೇಟರ್ ಫಸ್ಟ್ ವಾಚ್ನ ಅದೇ? ಹೌದಾ? ಈ ಅಂಗಡಿಯಾಗ ಸ್ಪೆಷಲ್ ಏನ್ರಿಪ್ಪ ಅಂತಂದ್ರೆ ಡೂಪ್ಲಿಕೇಟ್ ಗೋಲ್ಡನ್ ರೀ. ಭಾರಿ ಭಾರಿ ಅದಾವ ರೀ. ಬಂಗಾರದ ಮಖದ ಮ್ಯಾಗ ಹೊದಂಗೆ ಇರ್ತೈತಿ ಇದು. ನೆಕ್ಲೆಸ್ ಅದು ಸೂಪರ್ ಅದಾವ ನೋಡ್ರಿ ಇಲ್ಲಿ ಅಂಗಡಿ ಒಳಗೆ. ನೋಡ್ರಿ, ಇದು ಕುರಿ ವ್ಯಾಪಾರಿ ಐತಿ. ನಾವು ಈ ಅಂಗಡಿಗೆ ಬಂದಿದ್ದು ಯಾಕ್ರಿಪ್ಪ ಅಂತ ಹೇಳಿದ್ರೆ ಈಗ ನವಾಜನ್ ಸಂಬಂಧ. ನವಾಜಿಗೆ ಸ್ಪೆಷಲ್ ಗಾಡಿ ಬೇಕ್ರಿ ಅವಂಗ, ಅಲ್ಲ ಸುಮ್ಮನೆ? ನವಾಜ್ ಸ್ಪೆಷಲ್, ನವಾಜಿಗೆ ಗಾಡಿನೂ ಸ್ಪೆಷಲ್.
ಹೇಳಕತ್ತ ಎಷ್ಟು ಯಾವ ಉರುಸ್ನಾಗೆಲ್ಲ ಹುಡುಕಾಡಿದ್ರೆ ಇಂಥ ಗಾಡಿ ಸಿಕ್ಕದಿಲ್ಲ ಅವಂಗ.
ಸಿಕ್ಕಿದ್ದಿಲ್ಲ.
ಅದ್ರ ಸಂಬಂಧ ಜಗಳ ತೆಗ್ದಿದ್ದೆ.
ಬಟ್ ಇವಾಗ ಸಿಕ್ತೆ.
ನಾಲ್ಕು ಸಲ ಫೋನ್ ಹಚ್ಚ, ಬಡೆ ಮೇಲೆ ಇತ್ತು ತೊಂಬ ತೊಂಬ ಅಂತೇಳಿ.
वाइट भी मिल जाएगा इसमें, 300 रुपये का बड़ा वाला।
ಏ 300?
पूरा सेट आएगा, रिंग, रुमाल, पूरा सेट।
ಈಗ ಯಾರಿಗದ? ಬೋಲ್ ಹಬೀಬಿಗೆನ ಇದು?
ಆರಿಫ, ಆರಿಫ.
ಸೂಪರ್. ಇನ್ನು ಶಾಪಿಂಗ್ ಮಾಡೋದು ಭಾಳ ಐತ್ರಿಪ್ಪ. ಈಗ ಮತ್ತೆ ಇಲ್ಲಿ ಬುರ್ಕ ಮಾಡಕ್ಕೆ ಬಂದೇವು ನಾವು. ಸುಮ್ಮನೆ ಜಾಸ್ತಿ ವರ್ಕ್ ಇರಬಾರ್ದು ಬುರ್ಕಾ ಮ್ಯಾಗ, ಅವು ಹಾಕ್ದಾಗ ಹೆವಿ ಅನ್ನಿಸ್ತಾವ, ವಜ್ಜಿ ಫೀಲ್ ಆಕತ್ತದ. ಅದಕ್ಕೆ ಲೈಟ್ ಒಟ್ಟೆ ಇರಲಿ. ಹಿಂಗೆ 10 ಮಂದಿ ಹೋಗ್ತಾರ್ರಿ ಜಿಯಾರತ್ ಮುಗಿಸ್ಕೊಂಡೆ, 20 ಮಂದಿ ಬರ್ತಾರೆ ನೋಡ್ರಿ. ಹಿಂಗೆ ಗದ್ದ ನೋಡ್ರಿ ಯಾವ ಪರಿ ಐತಿ ಇಲ್ಲಿ.
हुसैन किधर है? हुसैन।
ಅಷ್ಟು ಬೇರೆ ನನಗೆ ನಕಾಬ. ನಶು ನೋಡ್ರಿ, ಇಲ್ಲಿ ವಿಡಿಯೋ ಕಾಲಿಂಗ್ ಮಾಡಿ ನೋಡತ್ತಾಳ ಆಕಿ.
ಇಲ್ಲ ಐತ್ ನೋಡ್, ಇಲ್ಲ ಐತ್ ನೋಡಿ, ಇದು ಐತೆ.
ಇಲ್ಲಿ ನೋಡ್ರಿ, ಈ ಅಂಗಡಿ ಒಳಗೆ ಬುರ್ಕಾ ಸಿಗ್ತಾವು, ಟಿ ಶರ್ಟ್ ಸಿಗ್ತಾವು. ಆಮ್ಯಾಗ ನಾವೇನು ಮೊನ್ನೆ ಹಾಕೊಂಡಿರೋ ಡ್ರೆಸ್ ರೀ, ಈ ಡ್ರೆಸ್ ಸಿಗ್ತಾವು. ಇಲ್ಲೆಲ್ಲ ಬರೀ ಸ್ಯಾಂಡಲ್ ಸ್ಯಾಂಡಲ್ ಅದಾವ ಈಗ. ತಮನ್ನ, ನೋಡಿದಿ ಸ್ಯಾಂಡಲ್?
ये जूती देख लो।
ये इतना छोटा है उसको।
ತಮನ್ನ, ಏನದ ಉಲ್ಟಾ ಪಾಲ್ಟಾ?
नहीं, उल्टा सीधा नहीं होता।
ಉಲ್ಟಾ ಪಾಲ್ಟಾ ಅಲ್ಲ, ಪೂರಾ
इस पैर का, इस पैर का, दोनों में अलग अलग पहनो।
ತಮನ್ನ ಟೆಸ್ಟ್ ಮಾಡಾಕತ್ತಾಳ್ರಿ.
जो अच्छा लगे वो ले।
ಯಾವ್ದು ಚಲೋ ಕಾಣುತ್ತಲ್ಲ ಅದನ್ನ ತೊಗೊಳಕ್.
जो अच्छा लगे पहन लो। चलो लो गुड़िया, इसके पहनो दोनों पे ला। चलो, और कुछ?
ಈಗ ಸ್ಕಾರ್ಫ್ ನೋಡೋದನ? ಹೆಂಗತ್ಲ ವ್ಯಾಪಾರ ಮಾಡೋರಿಗೆ ಭಾರಿ ಭಯ.
ಬರೇ ಕುಕ್ಕು ಕುಕ್ಕು ಅನ್ಕೊಂತ ಕುಂತಿರ್ತಾರ ಅವ್ರು ಯಾಕೆ.
ಹೌದು.
ಬರ್ತಾರ ಏನೋ ಅಂತೇಳಿ.
ಅಂದ್ರೆ ರಸ್ತೆ ಮ್ಯಾಗ ಹಚ್ತಾರಲ್ರಿ ಇವ್ರು. ರಸ್ತೆ ಮ್ಯಾಗ ಹಚ್ಚೋದು ಬಿಡ್ಲಿಕ್ಕೆ ನಾ ಇಲ್ಲಿ ಇದು ಮಾಡ್ತಾರೆ ಪೊಲೀಸರೇ. ಪೊಲೀಸರು ಬಂದ್ರೆ ಅವ್ರಿಗೆ ಎಬಸ್ತಾರ್ರಿ. ಅಂದ್ರೆ ಹೋಗೋ ಬರೋ ಮಂದಿಗೆ ಕಷ್ಟ ಆಗ್ಬಾರ್ದು ಅಂತೇಳಿ ಅವ್ರಿಗೆ ಎಬಸ್ತಾರ್ರಿ ಹಿಂಗೆ. ನೋಡ್ರಿ, ಹೊಂಟ್ರಿ ಎಲ್ಲಾರು ಕಿತ್ಕೊಂಡು ಅಂಗಡಿ. ಹೆಂಗಂತ ಪತಾಸ್ ಅಂತೇನ?
कल रात का 12 बजे बाबा, 100 रुपए चार हते।
ಇದೆಲ್ಲ ಬಳಿ, ಆಮ್ಯಾಗ ಇಲ್ಲಿ ನೆಕ್ಲೆಸ್, ಇವೆಲ್ಲ ಮಸ್ತ್ ಅದ ನೋಡ್ರಿ. ಇವ್ ಹೆಂಗಂತ?
ಇವು 100 ರೂಪಾಯಿ ಅಂತ್ರಿ.
100 ರೂಪಾಯಿ ಸೆಟ್ ನೀವು? ಇದಲ್ಲ ಗೋಟ್ ಹೋದ ನೀವು?
ಗೋಲ್ಡ್ರಿ ಇವು. ಸಣ್ಣ.
ಬಳಿ ಸೂಪರ್ ಅದ ಬಿಡ ಇಲ್ಲಿ. ತಮ್ಮನ ಹೆಚ್ಚಕ್ಕೆ how.
ಲಗಣ.
ಏನೇನು ತೊಗೊಳತ್ತೀರಿ ಹಂಗ ನೀವು? ಹಂಗ ತೊಗೊಂಡು ತೊಗೊಳತ್ತೀರಿ, ತೊಗೊಂಡು ತೊಗೊಳತ್ತೀರಿ. ಹಾಂ.
ಇದು ಬರ್ತದ ನೋಡು, ಬರ್ತದೆ ಮಾಮಿ ಮಾಮಿ.
ಟೈಮ್ 10:30. ಊಟ ಯಾವಾಗ ಮಾಡೋದ? ಫುಲ್ ಶಾಪಿಂಗ್ ಮಾಡಿದ್ಮ್ಯಾಗನ ಏನು ಮಾಡೋಣ?
ಹಂಗೆ ಮಾಡನ್ರಿ.
ಅಲ್ಲಿ ಮಟ್ಟ ಹೋಗೋಣ, ಅಲ್ಲಿ ಫೋಟೋ ಅದಾವು, ಫೋಟೋ ತೊಗೊಳೋಣ, ವಾಪಸ್ ಬರೋಣ. ಮತ್ತೊಂದು ನೋಡಿ ಬರೋಣ ಅಂತ ಊಟ ಮಾಡ್ಕೊಂಡೆ. ಹಾಂ, ಇನ್ನೂ ಆ ಕಡೆ ನೆಕ್ಲೆಸ್ ಅದಾವು, ನೆಕ್ಲೆಸ್, ಹುಡುಗರ ಐಟಮ್ ಎಲ್ಲ ಭಾಳ ಅದಾವ ಸುಮ್ಮನೆ ಇನ್ನೂ ಇಲ್ಲಿ. ಅಲ್ಲೆಲ್ಲ ಹೋಗೋಣಂತೆ. ನಮ್ದು ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ರೊಕ್ಕ ಖಾಲಿ ಆಗೋ ಮಟ್ಟ ಶಾಪಿಂಗ್ ಮಾಡಿದ್ದ ಮಾಡಿದ್ರಿ. ಓಡಾತಾರ ನೋಡ್ರಿ ಈಗ ಇಲ್ಲಿಂತ್ರ. ಪೊಲೀಸರು ಬಂದ್ರಿಪ್ಪ ಅಂತಂದ್ರೆ ಹಿಂಗೆ ಓಡ್ತಾರ ನೋಡ್ರಿ ಇವ್ರು. ಅಂದ್ರೆ ಇವ್ರು ಹೆಂಗ್ರಿಪ್ಪ ಅಂತಂದ್ರೆ ರಸ್ತೆ ಮ್ಯಾಗ ವ್ಯಾಪಾರ ಮಾಡೋ ಅಂತಾರ್ರಿ ಇವ್ರು. ಅಂಟಾರ ನೋಡ್ರಿ ಪೊಲೀಸರು. ಈಗ ನಮ್ದು ನೋಡ್ರಿ ಇನ್ನೂ ಮಟ್ಟ ಪೂರ ಶಾಪಿಂಗ್ ಆಗಿಲ್ಲ. ಹೌದು ಸುಮ್ಮನೆ ಏನಾಗತ್ತೆ ಶಾಪಿಂಗ್ ಪೂರ ಇನ್ನು?
ಶಾಪಿಂಗ್ ಆಗೈತ್ರಿ.
ಹಾಂ.
ಊಟ ಹೋಗ್ಬೇಕ್ರಿ.
ಹ್ಞೂ.
ಹೋಗೋಣ. ಆಮೇಲೆ ಒಂದು ದೇವ್ರದ ದಾರ ಕೊಳಗಿಂದ ತಾವೀಜು.
ಅವೆಲ್ಲ ತಗೋಬೇಕು ಕರೀರಿ, ಆದ್ರೆ ನಾವೆಲ್ಲ ಹೊಂಟೇವ್ರಿಪ್ಪ ಅಂದ್ರೆ ರೂಮಿಗೆ ಹೊಂಟೇವಿ. ಈಗ ಊಟ ಮಾಡ್ಕೊಂಡು ಮತ್ತೆ ಬರ್ತೀರ ಶಾಪಿಂಗ್ ಮಾಡಕ್ಕೆ ನಾವು. ಕರೆಕ್ಟ್? ರೊಕ್ಕ ಆಗೋ ಮಟ್ಟ ಶಾಪಿಂಗ್ ಮಾಡಿದ್ದೆ ಮಾಡಿದ್ದೆ ನೋಡ್ರಿ. ಹಾಂ, ಹೌದಾ?
ಎಷ್ಟ್ರ ಮಟ್ಟಿಗೆ ಇರ್ತೈತಿ ಈಗ ಅಂತೇಳಿ.
ಇಲ್ಲಿ ಗದ್ದಲ ನೋಡಿದ್ರೆ ವಿಚಿತ್ರ ಆಕೈತ್ರಿಪ್ಪ. ಗದ್ದಲ ಬರೀ ಈಗ ಉರುಸಿಲ್ಲ, ಏನೂ ಇಲ್ಲ, ಡೈಲಿ ಗದ್ದಲ ಇದೆ. ಇನ್ನು ಅಂದಾಜ ಮಾಡ ಉರುಸಿನಾಗ ಯಾ ನಮೂನಿ ಇರ್ಬೇಕು. ಬಕ್ರೀದ್ ಹಬ್ಬದಾಗ ನೋಡ್ರಿ, ಲಾಸ್ಟ್ ಟೈಮ್ ಅಂದ್ರೆ ಫಸ್ಟ್ ಟೈಮ್ ಬಂದಾಗ ನಾವು ರಸ್ತೆ ಮ್ಯಾಗ ಕುಂತ ನಮಾಜ್ ಮಾಡಿದ್ವಿ. ಅದು ಎಲ್ಲಿ ಹೇಳು? ನಾವು ಬರ್ತೋದು ನಮ್ಮ ರೂಮ್ ನಿಂತ್ರ. ಹಾಂ, ಅಲ್ಲೇ ತಳಕ್ ಕುಂತ ನಮಾಜ್ ಮಾಡ್ತೀವಿ ನಾವು. ಗದ್ದಲ ಮಾತ್ರ ಬಾಳ್ರಿಪ್ಪ ಇಲ್ಲಿ.
अम्मी, तस्बीह वगैरह।
ಬಂದ್ವಿ ನೋಡ್ರಿ ನಾವು ರೂಮಿಗೆ. ರೂಮ್ನಾಗ ಯಾರು ಇಲ್ಲ. ಬೀಗ ಹಾಕಿದೆ ಸುಮ್ಮನೆ, ಬೀಗ ಹಾಕಿದೆ ರೂಮ್. ನಾವಂತೂ ಮಸ್ತ್ ಊಟ ಮಾಡ್ಬೇಕು, ಶಾಪಿಂಗ್ ಮಾಡ್ಬೇಕಂತ ಬಂದ್ವಿ. ಬೀಗ ಹಾಕಿದೆ. ಚಾವಿ ಮುಂದಾರ ಬಂದ್ರಲ್ಲ.
टच वाच है, टच वाच है, होशियार से रख ले।
ಓ ಇರಮ್ ಗುಡ್ಡ, ಇರಮ್ ಗುಡ್ಡ, ಕ್ಯಾಮ ಇರಮ್ ಗುಡ್ಡ.
ಆತು ನೋಡ್ರಿ, ಫಸ್ಟ್ ನಾವು ಬಂದ್ವಿ, ನೆಕ್ಸ್ಟ್ ಮುನ್ನಾ ಬಂದ, ಆಮ್ಯಾಗ ನಜ್ಮಾರ್ ಬಂದ್ರೆ, ನಮ್ಮ ಅನ್ನಾರ ನಸರಿನ, ಜೈರಾ, ಸುಲ್ತಾನ್ ಇವರೆಲ್ಲ ಯಾವಾಗ ಬರ್ತಾರೋ ಗೊತ್ತಿಲ್ಲ.
ಇರಲೇವಾ ಜಾಮ ಜಾಮಲೆ ಮಮ್ಮಿಗಾದ್ಮೇಲೆ.
ತಳಗ ನೋಡಿ, ತಳಗ.
Wow wow.
ये ये नहीं, ये दोनों के तेरा ये देखो.
हम लोग दोनों हाथ में भर भर को ना.
ये दोनों का माँ.
हाँ मैं हाँ.
वो हमारे हीरो को.
जल्दी आ.
वो गुंडा को दे मारे.
हाँ.
मस्त.
आता है.
ಈಗ ನಿನ್ನೆ ನಿನ್ನೆ ಮೊನ್ನೆ ಅದ.
ನಿನ್ನೆ ರೀ.
ನಿನಗೆ ಡ್ರೆಸ್ ಮಸ್ತ್ ಕಾಣ್ತಿದ್ವು ಅವು.
अच्छा है माँ, अच्छा है. नानक बोल, thank you बोल. हाँ.
ಇವ ದಿನ ಹಾಕೊಳಕ್ ಬರೋದು ಇವ.
ದಿನ ಆಗ್ಬಾರ್ದು, ಯಾವಾಗ ನಾವು ಹಾಕ್ಬೇಕು? ಇಲ್ಲಿಂದ ತಗೊಂಡಿದ್ವಿ.
ಒಂದು ಫೋಟೋದಾಗ ಚಲೋ ಅಂತ ಬಿಡ ಅಂತ.
ಹೆಂಗ ಸ್ವೀಟ್ ಚಲೋ ಐತ್ರಿ? ನೋಡ್ರಿ, ನಾವು ಮನಿಗೆ ಹೋಗಿ ಅವು ಚೀಲ ಇಟ್ಟು ಆಮೇಲೆ ನಮ್ಮ ಜೈರಾರ್ ಅದೆಲ್ಲ ಬಂದ್ರಿ. ಅವರು ಮಾರ್ಕೆಟ್ಗೆ ಹೋಯ್ತು. ನಾವು ಇತ್ತಾಗ ಯಾರು ಇರ್ತಿಲ್ರಿ. ಅವ್ರಿಗೆ ಅಲ್ಲಿ ಎಲ್ಲ ಬ್ಯಾಗ್ ಇಟ್ಟು ಬಂದಿವಿ. ಬ್ಯಾಗ್ ಅಂತ ಸಿಕ್ಕಾಪಟ್ಟೆ ವಜ್ಜೆ ಆಗಿತ್ತು. ಈಗ ಬಂದು ಮತ್ತೆ ನಾವು ಇಲ್ಲೇ ಸ್ವೀಟ್ ತೊಗೊಳತ್ತೀವಿ ನೋಡ್ರಿ. ಸ್ವೀಟ್ ನೋಡ್ರಿ ಇಲ್ಲಿ ಎಲ್ಲ ಮಿಕ್ಸ್ ಅಪ್ ಕೂಡಿ 200 ರೂಪಾಯಿ ಕೆಜಿ ಅಂತ್ರಿ ಇದು. ಇಲ್ಲಿದು ಇಲ್ಲಿ ಫೇಮಸ್ ನೋಡ್ರಿ ಇದು ಎಲ್ಲ ಸ್ವೀಟ್. ಹಾಂ, ಅವ್ರಿ ಅವು ಬ್ಯಾಡ್ರಿ.
ನೋಡುವ ಇಲ್ಲಿ candle, birthday special candle.
ದರ್ಗಾದೊಳಗೆ ಬೇಡ್ಕೊಂತಿದ್ದವ್ರು.
ಹೌದನ? ಹಾಂ ಹಾಂ. ನೋಡ್ರಿ ಹೆಂಗದ ಕ್ಯಾಂಡಲ್ ನೋಡ್ರಿ. ಈಗ ನಾವು ಮತ್ತೊಮ್ಮೆ ದರ್ಗಾ ಒಳಗೆ ಬಂದ್ವಿ. ಈಗ ಯಾಕ್ರಿಪ್ಪ ಅಂದ್ರೆ ದಾರ ತಗೋಬೇಕ್ರಿ ನಾವು. ಸುಮ್ಮನೆ ದಾರ ತಗೋಬೇಕಲ್ಲ ಈಗ.
ದಾರ, ಲೋಬನ, ತಾವೀಜು.
ನೋಡ್ರಿ ಹೆಂಗೈತಿ. ಹ್ಞೂ, ತಾರಾಗಡ ಹೌದು, ತಾರಾಗಡ.
अंदर जाते नहीं इधर थोड़ा बाहर.
ಆತ್ರಿಪ್ಪ, ಅಂಗಡಿಗೆ ಬಂದ್ವಿ, ದಾರ ತೊಗೊಂಡ್ವಿ. ಈಗ ಮತ್ತೆ ಇದು ತಗೋತೀವಿ ತಾವೀಜ್. ನೋಡ್ಬೇಕ್ರಿ ಈಗ ಮತ್ತೆ ಇನ್ನೇನು ತಗೋಬೇಕೈತಿ ತಗೋಬೇಕು. ಇನ್ನು ಮಟ್ಟ ಊಟ ಮಾಡಿಲ್ರಿಪ್ಪ ನಾವು, ಯಾರು ಊಟ ಮಾಡಿಲ್ಲ. ನಮ್ಮ ನಜ್ಮಾರು ಮಾರ್ಕೆಟ್ ಹೋಗಿ ಬಂದ್ರೆ, ಆಮ್ಯಾಗ ಗನಿ ಮುನ್ನಾನು ಹೋಗಿ ಬಂದ್ರೆ, ಸುಲ್ತಾನರು ಹೋಗಿ ಬಂದ್ರೆ, ಎಲ್ಲರೂ ಹೋಗಿ ಬಂದ್ರಿ. ಈಗ ಈಗ ಮನೆಗೆ ಹೋಗ್ಬೇಕು, ಮತ್ತೆ ಊಟ ಮಾಡ್ಬೇಕು ನೋಡ್ರಿ ಈಗ.
ಸ್ವೀಟ್ ತೊಗೊಂಡ್ವಿ, ದ್ವಾರ ತೊಗೊಂಡ್ವಿ, ತಾವೀಸ್ ತೊಗೊಂಡ್ವಿ. ಎಲ್ಲಿ ಬಂದಿರಿಪ್ಪ ಅಂದ್ರೆ ಮತ್ತೆ ದರ್ಗಾಕ್ಕೆ ಬಂದ್ವಿ. ಈಗ ಸ್ವಲ್ಪ ದರ್ಗಾಗ ಮುಟ್ಟಿಸಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಬೇಡ್ಕೊಂಡು ಈಗ ಸೀದಾ ರೂಮಿಗೆ ಹೋಗ್ಬೇಕು ನೋಡ್ರಿ ನಾವು.
ನಂದಲ್ಲ ಅದು.
ಪಪ್ಪ.
ಎಲ್ಲೋ ಸುಮ್ಮನಿಗೆ.
ಪಪ್ಪ. ಈಗ ಸೀದಾ ಹೋಗಿ ಮಕ್ಕೊಂಡದ್ದು ಮಕ್ಕಳದು ಮನೆಗೆ ಹೋಗಿ.
ಎಲ್ಲಿ ಹೋದೀಗ?
ಅಲ್ಲಿ ಜನ್ನತ್ ದರ್ವಾಜ ಸ್ವಲ್ಪ ಇದನ್ನ ಮುಟ್ಟಿಸ್ಕೊಂಡು.
ಹ್ಞೂ, ಬರ್ರಿ ಹೋಗೊಂಬರ ಹಂಗಂದ್ರೆ.
ಅಲ್ಲೇ ಹಾಕನ.
ಇಲ್ಲಿ ನೋಡ್ರಿ ಫೋಟೋಶೂಟ್.
ಎಲ್ಲಿ ಮುಂದಿನ?
ಜನ್ನತ್ ಕಾ ದರ್ವಾಜ ಯಾವ್ದ್ರಿಪ್ಪ ಅಂತ ಹೇಳಿದ್ರೆ ಇಲ್ಲ ಆಯ್ತು ಬರ್ರಿ, ನಾನು ನಿಮಗೆ ತೋರಿಸ್ತೀನಿ. ಈ ದರ್ವಾಜ ಅಂದ್ರೆ ಈ ಕದ ಯಾವಾಗ ತೆಗಿತಾರ್ರಿಪ್ಪ ಅಂತ ಹೇಳಿದ್ರೆ ಬಕ್ರೀದಿಗೆ ತೆಗಿತಾರೆ ನೋಡ್ರಿ. ಅದ್ರ ಸಂಬಂಧ ಭಾಳಷ್ಟು ಮಂದಿ ವೇಟ್ ಮಾಡ್ತಿರ್ತಾರ್ರಿ. ಇದಾರೆ ಕದ ಅದು. ಸರ್, ತಮನ್ನಾ ಗನಿ ಹೋಗ್ಯಾರ ಅಂತ ಹೇಳಿದ್ರೆ ಇಲ್ಲೇನೋ ಸ್ಪೆಷಲ್ ಐತಿ. ಸನಿಯಾ, ಏನು ಹೇಳಿದೀಗ? ಇಲ್ಲಿ ಲಂಗರ್ ಮಾಡತ್ತಾರ ಈಗ. ಲಂಗರಿಗೆ ಏನ್ ಬೇಕಲ್ಲ ಅದನ್ನೆಲ್ಲ ರೆಡಿ ಮಾಡತ್ತಾರ ನೋಡಿ ಈಗ.
ನೀರು ಬಿಡಾಕತ್ತಾರ.
ಹಾಂ, ನೀರು ಬಿಡತ್ತಾರ. ಆಮ್ಯಾಗ ಇದಕ್ಕೆ ಎಷ್ಟು ಇದನ್ನೆಲ್ಲ ಹಾಕ್ತಾರೆ. ಹೌದಾ? ಈಗ ಲಂಗರ್ದು ತಯಾರಿ ಇದೆ.